ಲೇ ಲೇ ಗಿಣಿಯೇ, ಅಡುಗೆ ಮಾಡ್ದೇನೆ.
ಏನೋ? ಅಡುಗೆ ಮಾಡಿ ಎಷ್ಟೊತ್ತಾಯ್ತು, ಇವಾಗ ಕೇಳ್ತಾ ಇದೀಯಾ?
ಅಲ್ಲ, ಅಡುಗೆ ಆದವಳು ವಯಸ್ಸಾದವಳು ನಮ್ಮ ಅತ್ತೆ ಅವಳೆ. ಆ ಅಮ್ಮನ ಶುಗರ್ಕ ಮಾತ್ರೆಗಳು ನುಂಗಬೇಕು, ಕೂಗನ ಅನ್ನೋ ಇದಿಲ್ಲ. ಆರಾಮಾಗ ಕೈಯಾಗ ಕತ್ತಿ ಹಿಡ್ಕೊಂಡು ಕೂತಿದೆಯಲ್ಲೇ, ಏನೇ ಬಂದಿರೋದು ನಿಂಗೆ? ಬರಬಾರ್ದು, ಓದ್ಕೊಂಡು ಹೋಗೋದು.
ಬಾಯಿ ಮುಚ್ಕೊಂಡಿರ್ಬೇಕು. ಮಾಡಿಕ್ಕಿದ್ದೀನಿ, ಹೋಗಿ ತಿನ್ನು ಅಷ್ಟೇ.
ನನ್ನ ಮಗನು ಒಬ್ಬನ ಸರಿಯಾಗಿದ್ದಿದ್ರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಅವನೇ ಸರಿಯಿಲ್ಲ, ನಾನು ಏನು ಮಾಡಲಿ?
ಇವಾಗ ನಂಗೆ ಮಾತಾಡೋಕೆ ಇಲ್ಲಿ ಟೈಮ್ ಇಲ್ಲ. ಮಾಡಿಕ್ಕಿದ್ದೀನಿ, ಹೋಗಿ ತಿನ್ನೋಗು. ಗಿಣಿ ಗಿಣಿ, ಏನೋ ಗಿಣಿ, ಒಂದು ಇಪ್ಪತ್ತು ರೂಪಾಯಿ ಕಾಸು ಬೇಕಾಗಿತ್ತಲ್ಲ ಗಿಣಿ. ಏನಕ್ಕ? ಬಿಡಿ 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 ತಗೊಳಕ. ಹ್ಞೂ.
ಅಯ್ಯ, ನೀನು ಮಕ್ಕಷ್ಟು ಬೆಂಕಿಕ್ಕ. ಮೊನ್ನೆ ಆಲೂಗಡ್ಡೆ ಮಾರಿ ದುಡ್ಡು ಅಷ್ಟು ಬಂತಲ್ಲ, ಏನ ಮತ್ತೆ ಏನು ಮಾಡಿದೆ?
ಗಿಣಿ ಗಿಣಿ ಕೊಟ್ಟಿದ್ದೀನಮ್ಮ, ಗಿಣಿ ಕೊಟ್ಟಿದ್ದೀನಿ.
ಆ ಸುಪ್ನಾತಿ ಕೈಲಿ ಯಾಕೋ ಕೊಟ್ಟೆ? ನೀನು ಇಕ್ಕೊಬೇಕಾಗಿತ್ತಾನೆ? ಹಾಂ.
ಅಯ್ಯೋ, ದುಡ್ಡು ವ್ಯವಹಾರ ಇಲ್ಲ ಅವಳದೇ ತಾನೇ? ಹಾಂ.
ಎಂತ ಸುಪ್ನಾತಿ ಇವಳು, ಅಂತಿಂತ ಸುಪ್ನಾತಿನ ಇವಳು? ಹಾಂ, ಮದುವೆ ಮನೆಗೆ ಅದು ಯಾರ್ಕೋ ನಾಲ್ಕು ಜನಕ್ಕೆ ಕುಡಿಸ್ಬಿಟ್ಟು ಆ ಮದುವೆ ಮನೆಗೆ ಗಲಾಟೆ ಮಾಡಿಸ್ಬಿಟ್ಲು. ಅವ್ರ ಅಮ್ಮನ ಇವಾಗೂ ನಮ್ಮ ಮೇಲೆ ಸಾಧಿಸ್ತಾವಳೆ, ಮದುವೆ ಮನೆಗೆ ಗಲಾಟೆ ಮಾಡಿದ್ರು ಅಂತ. ಹಾಂ, ಇವಳು ಅಲ್ಲಿಗೆ ಹೋಗಲ್ಲ, ಅವಳು ಇಲ್ಲಿಗೆ ಬರಲ್ಲ. ಅವಳು ಎಲ್ಲಾರು ಕೂಡ ಹೇಳ್ಕೊಂಡು ತಿರುಗ್ತಾವಳೆ ಅಂಥವ್ರು ಇಂಥವ್ರು ಅಂತ. ಇವಳಲ್ಲ ಗಲಾಟೆ ಮಾಡಿಸಿದ್ವಾ?
ಅಯ್ಯೋ, ಆಗಿದ್ದಾಗೋಯ್ತು ಹೋಗಮ್ಮ, ಏನು ಮಾಡೋಕ್ಕಾಗ್ತದೆ?
ಸುಪ್ರಾತಿ ವಾರಕ್ಕೊಂದು ದಿವಸ ಅದೆತ್ತ ಹೋಗ್ಬಿಟ್ಟು ಬರ್ತಾಳೆ, ಬರೀ ಕೈಗಳಾಗ ಅಲ್ಲಾಡ್ಸ್ಕೊಂಡು ಹೋಗ್ತಾಳೆ, ತಿರ್ಗಿ ಬೇಗ ಬೇಗ ಹೊತ್ಕೊಂಬತ್ತಾಳೆ. ಇವಳು ಅಂತಿಂತ ಸುಪ್ನಾತಿ ಅಲ್ಲ.
ಅಯ್ಯೋ, ಅವ್ರ ಅಮ್ಮನ ಮಾತಾಡ್ಸ್ಕೊಂಬರಕ್ಕಮ್ಮ.
ಅವ್ರ ಅಮ್ಮನ ಮನೆಗೆ ಕರ್ಸ್ರಿ ಆಗಲ್ಲ? ಹಾಂ.
ಅದೆಲ್ಲ ತಿಳಿಯಲ್ಲ ನಿಂಗೆ, ಹೋಗಮ್ಮ, ಹೋಗು ಹೋಗು, ಊಟ ತಿನ್ನೋಗು. ಬಿ ಪಿ ಶುಗರ್ ಮಾತ್ರ ನಿಂಗೋಗು, ಇಲ್ಲಾಂದ್ರೆ ಜಾಸ್ತಿ ಆಗ್ಬಿಡ್ತದೆ ಬಿ ಪಿ. ಏನತ್ತೆ ಬಾಲ ಬಿಸಿತಾ ಇದೆಯಾ? ಏನು ಸಮಾಚಾರ?
ಲೇಯ್, ನಾನು ಬಂದ ಮೇಲೆ ನೀನು ಈ ಮನೆಗೆ ಬಂದಿರೋದು, ನಾನು ಹೇಳ್ದಂಗೆ ನೀನು ಕೇಳಬೇಕು ಆಯಿತಾ? ಅವತ್ತು ಮದುವೆ ಮನೆಗೆ ಅದ್ಯಾರಕ್ಕೂ ಗುಡಿಸ್ಬಿಟ್ಟು ಸುಪ್ನಾತಿ ನೀನು ಗಲಾಟೆ ಮಾಡಿಸ್ಬಿಟ್ಟಲ್ಲ. ಹಾಂ, ಇವಾಗೂ ಊರಾಗೆಲ್ಲ ನಿಮ್ಮೂರಾಗ ನಮ್ಮೂರಾಗೆಲ್ಲ ಬೈಕಂತವ್ರೆ, ಏನಪ್ಪ ಮದುವೆ ಮನೆಗೆ ಇಷ್ಟು ಗಲಾಟೆ ಮಾಡಿಬಿಟ್ರು ಇವರು ಅಂತ. ಬೇಕಾಗಿತ್ತ ನಮ್ಗಿದೆಲ್ಲ ನೀನು? ಹಾಂ.
ನೋಡತ್ತೆ, ನಾನು ನಮ್ಮ ಅಮ್ಮನ ಕೇಳಿದ್ದು ಒಂದು ಕೆ ಜಿ ಬಂಗಾರ ಕೊಡು ಅಂತ, ಆಯ್ತಾ? ಲಾಸ್ಟ್ಗೆ ಎಷ್ಟು ಗ್ರಾಮ್ ಕೊಟ್ಲು? ಮುನ್ನೂರು ಗ್ರಾಮ್ ಬಂಗಾರ ಕೊಟ್ಲು. ಹ್ಞೂ, ಅದಕ್ಕೆ ನಮ್ಮ ಅಮ್ಮನ ಹತ್ರ ಒಂದು ಕೆ ಜಿ ಬಂಗಾರ ವಸೂಲು ಹಾಕೋಣವರೆಗೂ ನಾನು ಹಿಂಗೆ ಆಡೋದು. ಹ್ಞೂ, ನೀವು ನನ್ನ ಹೊಡಿತೀರಿ ಬೈತೀರಿ ಅಂತಲೇ ಹೇಳೋದು. ಒಂದು ಕೆ ಜಿ ಬಂಗಾರ ನಮ್ಮ ಅಮ್ಮನ ಹತ್ರ ವಸೂಲು ಹಾಕಿದ್ಮೇಲೆ ನಿಮ್ಮ ಮೇಲೆ ಎಲ್ಲ ಒಳ್ಳೆ ಥರವಾಗಿ ಮಾತಾಡ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಅಮ್ಮನವ್ರಿಗೆ ಶತ್ರುಗಳೇ, ಆಯಿತಾ?
ಥೂ, ನಿನ್ನಂಥ ಸ್ವಾರ್ಥಿ ನಾನೆಲ್ಲೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ ನಾನು. ಹುಟ್ಟಿದ ಮನೆಯವರು ಚೆನ್ನಾಗಿರ್ಬೇಕು ಅಂತಾರೆ ಎಲ್ಲ ಹೆಣ್ಮಕ್ಳು. ಏನೇ ಬಂದಿರೋದು ನಿಂಕ?
ಬಾಯಿ ಮುಚ್ಕೊಂಡು ಹೋಗ್ಬೇಕು. ಏನು ನಮ್ಮ ಅಮ್ಮನ ಹತ್ರ ದುಡ್ಡಿಲ್ಲ, ಕೊಡೋಕ್ಕಾಗಲ್ಲ? ಹಾಂ, ನಮ್ಮ ಅಮ್ಮನ ಹತ್ರ ಒಂದು ಕೆ ಜಿ ಬಂಗಾರ ವಸೂಲು ಹಾಕೋರ್ಗು ನಾನು ಹಿಂಗೆ ಆಡೋದು. ಹ್ಞೂ.
ಅದೆಷ್ಟು ಬೈಕಂತ ಅವಳು ಆ ಸುಪ್ನಾತಿ, ನನ್ನ ಮಗಳಿಗೆ ಏನಪ್ಪ ಎಷ್ಟು ಕಷ್ಟ ಕೊಡ್ತಾವ್ರೋ ಏನೋ ಅಂತ ಅನ್ಕೊಬೇಕು. ಹಂಗೆ ಮಾಡ್ತಾ ಇದೀಯ ನೀನು.
ನೀನು ಬಾಯಿ ಮುಚ್ಕೊಂಡು ಒಳಗಡೆ ಹೋಗು ಅಂತ ಹೇಳಿದ್ದು. ಗಿಣಿ ಗಿಣಿ ಅದೇನೋ ಬೊಗಳ್ತೀಯಾ? ಗಿಣಿ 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 ಅಂತ ಬಡ್ಕೊಳೋ ಬದ್ಲು ಗಿಣಿ. ಹೋ ತೆರಿಗೆ ಒಂದೊಂದು ರೋದ್ನೆ ಆಗೋಯ್ತಲ್ಲಪ್ಪ. ನೀನು ಏನಾನ ಮಾಡ್ಕ, ನಂಗೇನಾಗಬೇಕು? ನಿಮ್ಮ ಅಮ್ಮನ ಹತ್ರ ಒಂದು ಕೆ ಜಿ ಬಂಗಾರನ ಇಸ್ಕ, ಇಲ್ಲ ಹತ್ತು ಕೆ ಜಿ ಬಂಗಾರನ ಇಸ್ಕ, ನನಗೆ ಏನಾಗಬೇಕು? ಹಾಂ ಆಯ್ತಾ, ಇವಾಗ ನಂಗೆ ಒಂದು ಇಪ್ಪತ್ತು ರೂಪಾಯಿ ಕಾಸು ಕೊಡು. ಇಪ್ಪತ್ತು ರೂಪಾಯಿ ಅಲ್ಲ, ಇಪ್ಪತ್ತು ಪೈಸೆ ಇಲ್ಲ, ನಡೀತಾ ಇರ್ಬೇಕು ಇಲ್ಲಿಂದ.
ಗೀತಕ್ಕ, ಗೀತಕ್ಕ, ನಾನಕ್ಕ ನಿನ್ನ ತಮ್ಮನ ಪ್ರಸಾದ್ನು.
ಯಾರು? ನೀನು ನಡಿ ಬಿರಿನಾ, ಇಪ್ಪತ್ತು ರೂಪಾಯಿ ಎಲ್ಲ ಮೂವತ್ತು ರೂಪಾಯಿ ಕೊಡ್ತೀನಿ, ನಡಿ ಒಳಕ್ಕೆ ನಡಿ. ಏ ನಾನಾಕೆ ಒಳಕ್ಕೆ ಹೋಗ್ಲಿ? ನಡಿ ಒಳಕ್ಕೆ ಅಂತ ಹೇಳಿದ್ದು. ಯಾಕೆ ಹಿಂಗೆ ತಳ್ತಾ ಇದೆಯಾ? ಲೇ ತೆಗಿಯ ಬಾಕ್ಲು, ಬಾ ಮುಚ್ಕೊಂಡು ಅಲ್ಲೇ ಇರು. ಇಪ್ಪತ್ತು ರೂಪಾಯಿ ಜೊತೆಗೆ ಇನ್ನು ಹತ್ತು ರೂಪಾಯಿ ಸೇರಿಸ್ಕೊಡ್ತೀನಿ. ಅಯ್ಯೋ ತೆಗಿಯ ಗಿಣಿ, ತೆಗಿಯ. ಪ್ರಸಾದ ಬಾರು. ಏಯ್ ಬಾಕಿಲ್ ತೆಗಿಯ ಗಿಣಿ, ಗಿಣಿ.
ಯಾಕಕ್ಕ ಗೀತಕ್ಕ ಅಳ್ತಾ ಇದೆಯಾ? ಏನಾಯ್ತಕ್ಕ?
ಏನಂತ ಹೇಳಿ ಪ್ರಸಾದ, ನರಕ ನರಕ ಆಗ್ಬಿಟ್ಟೈತೋ ನಂಕ, ನರಕ ಆಗ್ಬಿಟ್ಟದೆ.
ಇದೇನಕ್ಕ ಕತ್ತಿ ಎಲ್ಲ ಐತಲ್ಲಿ?
ನನ್ನ ಕತ್ತರಿಸ್ಬೇಕು ಅಂತ ನಮ್ಮತ್ತೆನೋ ನಮ್ಮ ಯಜಮಾನ ನಿಂತ್ಕೊಂಡಿದ್ರಪ್ಪ. ದೇವರಂಗೆ ನೀನು ಬಂದಪ್ಪ, ಇಲ್ಲ ಅಂದಿದ್ರೆ ನನ್ನ ಪ್ರಾಣ ಎಷ್ಟೊತ್ತಿಗೆ ಹೊರಟೋಗಿರುತ್ತೋ. ಇಲ್ಲ ಗಿಣಿ ತೆಗಿಯ ಬಾಕ್ಲು, ಗಿಣಿ ಗಿಣಿ ಬಾಕಲ್ ತೆಗಿಯ. ಏನು ಮಾಡಬೇಡ್ರಿ, ಏನು ಮಾಡಬೇಡ್ರಿ ನನ್ನ ತಮ್ಮನ್ನ. ಏನೋ ಅಪರೂಪಕ್ಕೆ ಬಂದವನೆ, ಮದುವೆ ಆದಾಗಿಂದ ಇದೇ ಮೊದಲನೇ ಸತಿ ನಮ್ಮ ಮನೆಗೆ ಬಂದಿರೋದು. ಏನು ಮಾಡಬೇಡ್ರಿ, ನೀವೇನೇ ಶಿಕ್ಷೆ ಕೊಟ್ಟರು ನನಗೆ ಕೊಟ್ರಿ ಶಿಕ್ಷೆ. ಏ ತೆಗಿಯ ಬಾಕ್ಲು, ಏನು ಮಾಡಲ್ಲ ತೆಗಿಯ. ನೀನು ಹಿಂಗೆ ಹೇಳೋದು, ನನ್ನ ತಮ್ಮನಿಗೂ ಹೊಡಿತೀಯ ನನಗೂ ಹೊಡಿತೀಯ, ನಾನು ತೆಗಿಯಲ್ಲ ಬಾಕ್ಲು.
ಎಂತ ಕೆಲಸ ಆಗೋಯ್ತಕ್ಕ ಗೀತಕ್ಕ?
ದೋಸಾ
ಹಾಂ ಬಾ ದೋಸ್ತ.
ಕಣ್ಣೀರ ಧಾರೆ ಇದೇಕೆ ಇದೇಕೆ? ಯಾಕಮ್ಮ ಕಣ್ಣೀರು ಹಿಂಗೆ ಸುಸ್ತಾ ಇದೆಯಾ? ಯಾರೋ ಪ್ರಸಾದ ಇವರು?
ಹಾಂ ನನ್ನ ಫ್ರೆಂಡ್ ಅಕ್ಕ,
ಏನೋ ಬ್ಯಾಗಾಗ ತಂದಿದ್ಯಾ? ಅದೇ ಮದುವೆ ಆಗಿ ಎರಡು ವರ್ಷ ಆಯ್ತದಲ್ಲಮ್ಮ. ಹ್ಞೂ, ಆವತ್ತಿಂದ ಊಟದ ಮನೆಗೆ ಬಂದಿಲ್ಲ ಅಂತ ನೀನು, ಅದಕ್ಕೆ ಶೋಭನಿಗೆ ಏನೇನು ಬೇಕೋ ಎಲ್ಲ ತಗೊಂಬಂದಿವೆ. ಹಣ್ಣು ಹಂಪ್ಲುಗಳು, ಆಮೇಲೆ ಸ್ವೀಟ್ಗಳು, ಹೂವು, ಸೀರೆ ಎಲ್ಲ ತಗೊಂಬಂದಿದ್ದಮ್ಮ. ಹ್ಞೂ, ಇವತ್ತಂದು ಶೋಭನ ಮಾಡೋವರೆಗೂ ಬಿಡಲ್ಲ ನಾವು ಅಷ್ಟೇ. ಗಿಣಿ, ಏ ಗಿಣಿ, ಬಾಕಲ್ ತೆಗಿ ಬಾರೆ. ಗಿಣಿ ಇದೇನ ಹೆಸರು ಗಿಣಿ?
ನಮ್ಮ ಅಕ್ಕನ ಹೆಸರು ಗೀತಾ. ಎಲ್ಲರೂ ಪ್ರೀತಿಯಿಂದ ಗಿಣಿ ಗಿಣಿ ಅಂತಾರೆ ಕೃಷ್ಣಣ್ಣ.
ಹೌದೇನ ದೋಸ? ಯಾಗ ದೋಸ ನೀ ಬೇಜಾರು ಮಾಡ್ಕೊಂಡಿದ್ಯಾ?
ನಮ್ಮ ಅಕ್ಕನ ಹೊಡೆಯೋದು ಬಡಿಯೋದು ಎಲ್ಲ ಮಾಡ್ತಾರಂತೆ ದೋಸ್ತ, ಅದಕ್ಕೆ ನಾನು ಕೇಳಿ ಬೇಜಾರಾಯ್ತು.
ಹಂಗಾದ್ರೆ ಇನ್ನೂ ಶೋಭನ ಆಗಿಲ್ಲ. ಹ್ಞೂ, ಶೋಭನ ಆಗಿಲ್ಲ. ಆಗಿದ್ದಿದ್ರೆ ಅವ್ನು ಹಿಂಗೆಲ್ಲ ಮಾತಾಡಿಲ್ಲ. ಹ್ಞೂ, ಆಗಿಲ್ಲ. ಇವತ್ತು ಶೋಭನ ಮಾಡಿಬಿಟ್ಟೆ ಹೋಗೋಣ. ಗಿಣಿ ಬಾಕಲ್ ತೆಗಿ, ಯಾರು ಬಂದಿರೋದು ನೋಡ್ತೀನಿ. ತೆಗಿಯಲ್ಲ ನಾನು. ಇಬ್ಬರು ಬಂದವ್ರೆ, ನನ್ನ ತಮ್ಮನು ನನ್ನ ತಮ್ಮನು ಫ್ರೆಂಡ್ ಅಂತೆ. ಅವರಿಬ್ಬರನ್ನು ಸಾಯ್ಸಕ್ತಾನೆ ನೀನು ಬಾಕಲ್ ತೆಗಿ ಬಾಕಲ್ ತೆಗಿ ಅಂತ ಇರೋದು. ತೆಗಿಯಲ್ಲ ನಾನು. ಓ, ಇಬ್ಬರನ್ನ ಸಾಯ್ದಂತ ಪೈಲ್ವಾನ ಅವನು. ಏ ಬಾರ ಇಷ್ಟ, ಏಯ್ ಬಾ ಬಾ ಇಷ್ಟ ಬಾ. ಅದೆಂತ ಪೈಲ್ವಾನ್ ಅಂತ ನಾನೇ ನೋಡ್ಬಿಡ್ತೀನಿ ಬಾ. ನನ್ನ ನನ್ನ ಮುಟ್ಟಂತ ಗಂಡು ಈ ಊರಾಗೆ ಇಲ್ಲ, ಹ್ಞೂ ಈ ದೇಶದಾಗೆ ಇಲ್ಲ. ಬಾ ಇಷ್ಟ, ಅದೆಂತ ಪೈಲ್ವಾನ್ ನಾನೇ ನೋಡ್ಬಿಡ್ತೀನಿ. ಬೇಡ ಬಿಡೋಣ, ಅವ್ರೊಂಥರ ಮನುಷ್ಯ ರೂಪದಾಗಿರೋ ರಾಕ್ಷಸರು, ಸರಿಯಿಲ್ಲ ಅವರು. ನಮ್ಮ ಅತ್ತೆನೂ ಸರಿಯಿಲ್ಲ, ನಮ್ಮ ಯಜಮಾನೂ ಸರಿಯಿಲ್ಲ. ಹ್ಞೂ, ನಾನೇನೋ ಜೀವನ ಮಾಡ್ತಾ ಇದ್ದೀನಿ. ಆವತ್ತು ನಮ್ಮ ಅಮ್ಮನ ಮಾಡಿದ ಕೆಲ್ಸಕ್ಕೆ ಇವತ್ತು ನಾನು ನರ್ಕ ಅನುಭವಿಸ್ತಾ ಇದ್ದೀನಿ.
ಏನು ಬೇಕಂತಕ್ಕ ಅವ್ರಕ?
ಅವ್ರಿಗೆ ಒಂದು ಕೆ ಜಿ ಬಂಗಾರ, ಒಂದು ಕಾರ್ ಬೇಕಂತೆ. ಹ್ಞೂ, ನಿಮ್ಮ ಅಮ್ಮನ ಹತ್ರ ಈಸ್ಕೊಡು, ಆಮೇಲೆ ಊಟದ ಮನೆಗೆ ಹೋಗು ಅಂತವ್ರೆ. ಅಯ್ಯೋ ಇವಳು ಬಾಯ್ಕೊಂಬಣ್ಣಾಕ ಏನೇನು ಹೇಳ್ತಾಳೆ ನೋಡು, ಇವಳು ಹೊಟ್ಟೆ ಉದ್ಯೋಗ. ಓ ಒಂದು ಕೆ ಜಿ ಬಂಗಾರ ಒಂದು ಕಾರು. ಏ ದೋಸೆ, ನಿಮ್ಮ ಅಮ್ಮನಿಗೆ ಹೇಳು, ನಿಮ್ಮ ಅಮ್ಮನಿಗೆ ಹೇಳಿ ಕೊಡಿಸ್ಬಿಡ. ಏನು ಕುಡಿಕಿ ಏನು ಮಾಡ್ತಾಳೆ? ಎಲ್ಲ ಯಜ್ಞ ಗಜ ಬಿಡ್ತವೆ. ಹ್ಞೂ ತಕೊಳ್ಳಿ ತಕೊಳ್ಳಿ, ಹೆಣ್ಮಗು ಚೆನ್ನಾಗಿರ್ಬೇಕಪ್ಪ ಪಾಪ. ಅದು ನೋಡಿ ಅಳ್ತಾ ಇರೋದು ಆ ಮಗು. ಹ್ಞೂ ಏನಮ್ಮ ನೆಮ್ಮದಿನೇ ಇಲ್ಲಲ್ಲಮ್ಮ ನಿಂಗ? ಯಾಕೆ ಹೇಳ್ತೀಯ ನನ್ನ ನೆಮ್ಮದಿ ಕತೆ? ನೆಮ್ಮದಿನೇ ಇಲ್ಲ. ಎಲ್ಲ ಕೆಲಸ ಮಾಡಿ ತಟ್ಟೆಗೆ ಊಟ ಇಟ್ಕೊಂಡ್ರೆ ನಮ್ಮ ಅತ್ತೆ ಬಾಯಿಗೆ ಬಂದಂಗೆ ಬೈತಾಳೆ, ಬಾಯಿಗೆ ಬಂದಂಗೆ ಬೈತಾಳೆ.
ಆದರೂ ಮುಂಚೆಗಿಂತಲೂ ಇವಾಗ ಅಷ್ಟು ದಪ್ಪ ಆಗಿದೆಯಾ?
ಲೇ ದೋಸ, ಹೊಟ್ಟೆಗೆ ಊಟ ಇರಲ್ಲ, ಗ್ಯಾಸು ತುಂಬಿ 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 ದಪ್ಪ ಆಗ್ಬಿಟ್ಟವಳೆ. ಹ್ಞೂ ಹೊಟ್ಟೆಗೆ ಊಟ ಇಲ್ಲ ಅಂತಂದ್ರೆ ಗ್ಯಾಸ್ ತುಂಬ್ಕೊಂಬಿಡ್ತದೆ, ಅದಕ್ಕೆ ದಪ್ಪ ಕಾಣ್ತಾ ಇರೋದು.
ಹೌದಾ ದೋಸ್ತ?
ಹ್ಞೂ ಹೌದು ನಿಜವೇ, ಹ್ಞೂ ನಿಜವೇ ನಾನು ಹೇಳ್ತಾ ಇರೋದು. ಪಾಪ ಎಷ್ಟು ಹೇಳ್ತಾಳೆ ನೋಡು. ಲೇ ಬ್ಯಾಗ್ ಕೊಡೋದು ದೋಸ, ಕೊಡು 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 ಕೊಟ್ಬಿಡು. ಹ್ಞೂ ಶೋಭನ ಮಾಡ್ಕೊಂಡು ಇವತ್ತು. ಲೇ ಗಿಣಿಯೇ ಬಾಗಿಲು ತೆಗಿಯೇ ಗಿಣಿಯೇ. ಆ ಎತ್ತಗಿ ಅಮ್ಮ ನೀಗಂಡು ಎಂತ ಪೈಲ್ವಾನ ನೋಡ ನನಗೆ. ತೆಗಿ ತೆಗಿ. ಹ್ಞೂ ಏನು ಬಾಗಿಲು ತೆಗಿ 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 ಅಂತ ಕೇಳ್ದವನೇ, ತೆಗಿಯೋಗು. ಅದು ಎಂಥ ಪೈಲ್ವಾನ ನಾನು ಒಂದು ಕೈ ನೋಡೇ ಬಿಡ್ತೀನಿ. ಅಯ್ಯೋ ಬೇಡಣ್ಣ, ಬೇಡ ಬೇಡ, ಸರಿ ಇಲ್ಲ ನನ್ನ ಗಂಡು. ಹ್ಞೂ ನಂಗೆ ಮೈಯೆಲ್ಲ ಗಾಯಿಗ್ಲೆ ಹಂಗೆ ಹೊಡೆದವನೆ. ನಮ್ಮ ಮನೆಗೆ ಬಂದು ನೀವ್ಯಾಕೆ ಪಾಪ ಏಟಿಗೆ ತಿನ್ಬಿಟ್ಟು ಹೋಗ್ಬೇಕು, ಬೇಡ ಬೇಡ.
ಅಯ್ಯೋ ನಮ್ಮ ಗೀತಕ್ಕನಿಗೆ ಎಷ್ಟು ಕಷ್ಟ ನೋಡು ದೋಸ್ತ.
ಅಯ್ಯೋ ಪಾಪ. ಹ್ಞೂ ಎಂಥ ಕೆಲಸ ಆಗೋಯ್ತು. ಪ್ರಶ್ ಮುಂಚೆಗನ ಸಿಕ್ಕಿದ್ರೆ ನಾನೇ ನಮ್ಮ ಮದುವೆ ಮಾಡ್ಕೊಂಬತ್ತಾ ಇದ್ನಿ. ಹ್ಞೂ ಗಿಣಿನ ಗಿಣಿ ಅಳ್ಬೇಡ ಸುಮ್ಮನೆ, ಅಳ್ಬೇಡ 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 ಸುಮ್ಮನೆ ರಮ್ಮ. ಅಯ್ಯೋ ಎಷ್ಟು ಕಣ್ಣೀರು ಸುರಿಸ್ತಾಳೋ ನಿಮ್ಮ ಅಮ್ಮನ. ಅದು ಹೆಂಗೋ ಅವಳ ಮನೆಗ. ಲೇ ಲೇ ದೋಸ
ಅಕ್ಕ ಇಂದ ಬೇಕು.
ಅದಮ್ಮ ಸೀರೆ ಆಮೇಲೆ ಹೂಗಳು ಎಲ್ಲ ಬ್ಯಾಗಾಗವೆ. ಹ್ಞೂ ಅದೇ ಶೋಭನೆ ಮಾಡ್ಕೊಳ್ರಮ್ಮ ಪಾಪ. ಅಯ್ಯೋ ಅಣ್ಣ ಒಪ್ತಾನೆ ನನ್ನ ಕಣ್ಣು, ಒಪ್ತಾನೆ ಅಣ್ಣ. ಅದೆಲ್ಲ ನಮ್ಮ ಭ್ರಮೆ ಅಷ್ಟೆ, ಒಪ್ಪಲ್ಲ. ಅಯ್ಯೋ ಅವನಪ್ಪ ಇವಳ ಶೋಭನಿಗೆ ಒಪ್ಪಲ್ಲ ಅಂದ್ರೆ ಇನ್ನೆಂತ ಗಂಡಮ್ಮ ಅವನು. ಸರಿ ಇಲ್ಲಣ್ಣ, ಸರಿ ಇಲ್ಲ, ನನ್ನ ಗಂಡು ಸರಿ ಇಲ್ಲ, ನಮ್ಮ ಅತ್ತೆನೂ ಸರಿ ಇಲ್ಲ. ನಂಗೆ ನರಕ ಆಗ್ಬಿಟ್ಟದಣ್ಣ, ನರಕ ಆಗ್ಬಿಟ್ಟದೆ. ನಮ್ಮಮ್ಮನ ಇವಾಗ ಒಂದು ಕೆ ಜಿ ಬಂಗಾರ ಒಂದು ಕಾರ್ ತಕ್ಕೊಟ್ರೆ ನಾನು ರಾಣಿ ರಾಣಿ ಇದ್ದಂಗೆ ಇರ್ತೀನಿ.
ಗೀತಕ್ಕ ಅಳ್ಬೇಡ ಸುಮ್ಮನೆ, ನಾನು ಹೋಗಿ ಅಮ್ಮನ ಹತ್ರ ಮಾತಾಡ್ತೀನಿ.
ಮುಂಚೆ ಹಣ ಸಿಕ್ಕಿದ್ರೆ ನಾನೇ ನಿನ್ನ ಮದುವೆ ಮಾಡ್ಕೊಂಬತ್ತೈತೆ. ಹ್ಞೂ ಇವಾಗ ಏನು ಹೇಳಿ ಮದುವೆ ಮಾಡ್ಕೊಳೋದು? ತಲೆ ಮೇಲೆ ಒಂದು ಕೂದಲಿಲ್ಲ. ಹ್ಞೂ ಏನು ಹೋಗಲ್ಲ ಬಿಡು. ಹ್ಞೂ ಏನು ಸರ್ ಮಾಡೋದು ಆಯ್ತು ಬಿಡಮ್ಮ. ಒಂದು ಕಾರು ಒಂದು ಕೆ ಜಿ ಬಂಗಾರ. ಲೇ ದೋಸೆ ನಡಿ ನಡಿ, ಯಾವ ಹೋಗಿ ನಿಮ್ಮ ಅಮ್ಮನ ಹತ್ರ ಮಾತಾಡೋಣ.
ನಡಿ ದೋಸ್ತ. ಅಕ್ಕ ನೀನೇನು ಯೋಚನೆ ಮಾಡಬೇಡ ಸುಮ್ಮನೆ ಇರಕ್ಕ.
ಏನೋ ನೋಡು ಪ್ರಸಾದ, ಊರ್ಗೂ ಬರಂಗಿಲ್ಲ, ನೀ ಏನೋ ಒಂದು ದಾರಿ ಮಾಡು ಪ್ರಸಾದ.
ಆಯ್ತಕ್ಕ ಸರಿ ಮಾಡ್ತೀನಿ ಬಿಡಕ್ಕ ನಾನು.
ಬಾರ ಹೋಗೋಣ ಬಾ. ಕೂತ್ಕ ಅಂತ ಹೇಳಕ್ಕೂ ಆಗಲ್ಲ, ಒಂದು ಲೋಟ ಕಾಫಿನೂ ಮಾಡ್ಕೊಡಕ್ಕಾಗಲ್ಲ. ಎಂತ ಯೋಗ್ಯತೆ ನೋಡ್ದೇನ ಪ್ರಸಾದ ನಂದು ನಂದು ಒಂದು ಬಾಳು, ನಾನು ಬದುಕಿರ್ಬೇಕೇನೋ.
ಅಯ್ಯೋ ಹಂಗೆಲ್ಲ ಮಾತಾಡ್ಬೇಡ ಸುಮ್ಮನೆ ಇರಕ್ಕ, ಪರವಾಗಿಲ್ಲಕ್ಕ. ಕಾಫಿ ಕುಡಿದಿದ್ರೆ ಏನಂತೆ, ಪರವಾಗಿಲ್ಲ, ನಾವು ಓದ್ತೀರಿ.
ಸರಿನಾ, ಅಮ್ಮನ ಹತ್ರ ಮಾತಾಡು.
ಹ್ಞೂ ಸರಿನಕ್ಕ. ಮುಂದುವರಿಯುವುದು.